ಬೆಂಗಳೂರಿನಲ್ಲಿ ಸುಧಾರಣೆಗೊಳ್ಳುತ್ತಿರುವ ಮೂಳೆ ರೋಗ ಶಸ್ತ್ರ ಸಂಬಂಧಿ ಆರೈಕೆಯಲ್ಲಿ ಗಮನಾರ್ಹ ಮೈಲಿಗಲ್ಲನ್ನು ಸ್ಥಾಪಿಸುವುದರೊಂದಿಗೆ ಬೆಲ್ನೆಸ್ ಚಾಂಪಿಯನ್ಸ್ ಹಾಸ್ಪಿಟಲ್ ತಮ್ಮ Knee and Robotic Surgery Clinic, ಮಂಡಿ ಕೀಲು ಮತ್ತು ರೊಬೊಟಿಕ್ ಶಸ್ತ್ರಚಿಕಿತ್ಸಾ ಕ್ಲಿನಿಕ್ ಅನ್ನು ಆರಂಭಿಸಿದೆ. ಈ ಅತ್ಯಾಧುನಿಕ ಕ್ಲಿನಿಕ್ ಉನ್ನತ ರೊಬೊಟಿಕ್ ತಂತ್ರಜ್ಞಾನವನ್ನು ಸಿಒಆರ್ಐ ರೊಬೊಟಿಕ್ ಸಿಸ್ಟಮ್ ಎಂದು ಕರೆಯಲಾಗುವ ಕೃತಕ ಬುದ್ಧಿವಂತಿಕೆ ಕ್ರಮದೊಂದಿಗೆ ಸಮಗ್ರೀಕರಿಸುತ್ತಿದೆ. ಬೆಂಗಳೂರಿನಲ್ಲಿ ಇದು ಪ್ರಥಮವಾಗಿದ್ದು, ಮಂಡಿ ಕೀಲುಗಳ ಚಿಕಿತ್ಸೆಯನ್ನು ಪುನರ್ನಿರೂಪಿಸಲಿದೆ. ರೋಗಿಗಳಿಗೆ ಹಿಂದೆಂದೂ ಇಲ್ಲದಂತಹ ನಿಖರ ಮತ್ತು ಪರಿಣಾಮಕಾರಿ ಶಸ್ತ್ರಕ್ರಿಯೆಗಳನ್ನು ಸಾದರಪಡಿಸಲಿದೆ. ಮೂಳೆ ರೋಗ ಶಾಸ್ತ್ರದಲ್ಲಿ ಅಪಾರ ಅನುಭವ ಮತ್ತು ಪರಿಣಿತಿಗಾಗಿ ಖ್ಯಾತಿ ಗಳಿಸಿರುವ ಹಿರಿಯ ಸಲಹಾ ತಜ್ಞರು ಮತ್ತು ವೈದ್ಯಕೀಯ ವಿಭಾಗದ ಗೌರವಾನ್ವಿತ ಮುಖ್ಯಸ್ಥರಾದ ಡಾಕ್ಟರ್ ಎಚ್.ಎಂ. ನಟರಾಜ್ ಅವರ ನೇತೃತ್ವದಲ್ಲಿ ಈ ಕ್ಲಿನಿಕ್ ಮಂಡಿ ಕೀಲು ಆರೋಗ್ಯದಲ್ಲಿ ಉತ್ಕೃಷ್ಟತೆ ಸಾಧಿಸುವ ಬದ್ಧತೆಯನ್ನು ಪ್ರದರ್ಶಿಸಲಿದೆ. ರೋಗಿಗಳಿಗೆ ಉತ್ತಮ ಪ್ರತಿಫಲವನ್ನು ವಿಸ್ತರಿಸಲು ಅಚಲವಾದ ಬದ್ಧತೆ ಮತ್ತು ಅನುಭವ ಹೊಂದಿರುವ ಡಾಕ್ಟರ್ ಎಚ್.ಎಂ. ನಟರಾಜ್ ಅವರು ಅತ್ಯುನ್ನತ ಗುಣಮಟ್ಟದ ಆರೈಕೆಯ ಖಾತ್ರಿ ಸಾದರಪಡಿಸುತ್ತಾರೆ. ಬೆಲ್ನೆಸ್ ಚಾಂಪಿಯನ್ಸ್ ಹಾಸ್ಪಿಟಲ್ನಲ್ಲಿ ನೀ ಎಂಡ್ ರೊಬೊಟಿಕ್ ಸರ್ಜರಿ ಕ್ಲಿನಿಕ್ನ ಆದ್ಯ ಪ್ರವರ್ತಕ ಆರಂಭ ಕೈಗೊಳ್ಳಲು ನಾವು ರೋಮಾಂಚನಗೊಂಡಿದ್ದೇವೆ. ಅತ್ಯಾಧುನಿಕ ರೋಬೋಟಿಕ್ ತಂತ್ರಜ್ಞಾನದ ಜೊತೆಗೆ ಮೂಳೆ ರೋಗ ಸಂಬಂಧಿತ ಚಿಕಿತ್ಸೆಗಳ ಗುಣಮಟ್ಟವನ್ನು ಇದು ಹೆಚ್ಚಿಸಲಿದೆ. ಅತ್ಯಾಧುನಿಕ ಕ್ರಮಗಳ ಮೂಲಕ ಸಾಟಿ ಇಲ್ಲದ ನಿಖರತೆ ಮತ್ತು ಕ್ಷಿಪ್ರ ಚೇತರಿಕೆಯನ್ನು ರೋಗಿಗಳಿಗೆ ಪೂರೈಸುವುದು ನಮ್ಮ ಗುರಿಯಾಗಿರುತ್ತದೆ ಎಂದು ಡಾಕ್ಟರ್ ಎಚ್.ಎಂ. ನಟರಾಜ್ ಅವರು ಹೇಳಿದರು. ನಮ್ಮ ಕ್ಲಿನಿಕ್ ಆರಂಭದ ಭಾಗವಾಗಿ ಉಚಿತ ರೊಬೋಟಿಕ್ ನೀ ಸರ್ಜರಿ ಸಾದರಪಡಿಸಲು ತಾವು ಉತ್ಸಾಹಿತರಾಗಿದ್ದೇವೆ. ಅತ್ಯಾಧುನಿಕ ಚಿಕಿತ್ಸೆಗಳು ಸಮುದಾಯದ ಎಲ್ಲರಿಗೂ ಲಭಿಸುವಂತೆ ಮಾಡುವ ನಮ್ಮ ಬದ್ಧತೆಯನ್ನು ಇದರೊಂದಿಗೆ ವಿಸ್ತರಿಸುತ್ತಿದ್ದೇವೆ ಎಂದು ಬೆಲ್ನೆಸ್ ಚಾಂಪಿಯನ್ಸ್ ಹಾಸ್ಪಿಟಲ್ನ ನಿರ್ದೇಶಕರಾದ ಡಾಕ್ಟರ್ ಕಿಶೋರ್ ಅವರು ಹೇಳಿದರು. ಹಲವಾರು ವೈದ್ಯಕೀಯ ವಿಶೇಷತೆಗಳಲ್ಲಿ ಸಮಗ್ರ ಮತ್ತು ಸಹಾನುಭೂತಿಯ ಚಿಕಿತ್ಸೆ ಪೂರೈಸುವಲ್ಲಿ ಬದ್ಧತೆ ಹೊಂದಿರುವ ಮುಂಚೂಣಿಯ ಆರೋಗ್ಯ ಸೇವಾ ಸಂಸ್ಥೆ ಬೆಲ್ನೆಸ್ ಚಾಂಪಿಯನ್ಸ್ ಹಾಸ್ಪಿಟಲ್ ಆಗಿದೆ. ಬೆಲ್ನೆಸ್ ಚಾಂಪಿಯನ್ಸ್ ಹಾಸ್ಪಿಟಲ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಶಶಿಧರ್ ಎಂ ಅವರು ಮಾತನಾಡಿ, ನವೀನತೆ ಮತ್ತು ರೋಗಿ ಕೇಂದ್ರೀಕೃತ ಆರೈಕೆಯಲ್ಲಿ ನಮ್ಮ ಬದ್ಧತೆಯನ್ನು Knee and Robotic Surgery Clinic ಪ್ರದರ್ಶಿಸುತ್ತದೆ. ಮೂಳೆ ಶಸ್ತ್ರಚಿಕಿತ್ಸೆ ಕೇಂದ್ರದಲ್ಲಿ ನೂತನ ಮಾನದಂಡಗಳನ್ನು ಸ್ಥಾಪಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ರೊಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಶಸ್ತ್ರಚಿಕಿತ್ಸೆ ಮೂಲಕ ಬದಲಿ ಮಂಡಿ ಕೀಲು ಜೋಡಣೆಗೆ ಒಳಗಾದ ರೋಗಿಗಳು ಮತ್ತು ನಿರ್ದೇಶಕರು ಪೋಸ್ಟರ್ ಬಿಡುಗಡೆ ಮಾಡಿದರು.
ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ನಾವು ನೀ ಕ್ಲಿನಿಕ್ ಅಂತ ಒಂದು ಹೊಸ ಕ್ಲಿನಿಕನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಸೇರಿದ್ದೀವಿ. ನೀವು ಕೇಳ್ಬೋದು, ಯಾಕೆ ನಾವು ನೀ ಕ್ಲಿನಿಕನ್ನು ಲಾಂಚ್ ಮಾಡ್ತಾ ಇದ್ದೀವಿ ಇವತ್ತು ಅಂತ. ಯಾಕಂದರೆ ಶೇಕಡ 40ರಷ್ಟು ಸ್ಪೋರ್ಟ್ಸ್ ಇಂಜುರೀಸ್ ಮತ್ತು 40ರಷ್ಟು ಆಕ್ಸಿಡೆಂಟ್ಸಲ್ಲಿ ಮಂಡಿ ಇನ್ವಾಲ್ವ್ ಆಗುತ್ತೆ. ಅದು ಒಂದು ಚಿಕ್ಕ ವಯಸ್ಸಿನ ಏಜ್ ಗ್ರೂಪಲ್ಲಿ. ವಯಸ್ಕರಲ್ಲಿ ಶೇಕಡ 55 ವರ್ಷದ ಮೇಲ್ಪಟ್ಟವರಿಗೆ 40ರಷ್ಟು ಜನಕ್ಕೆ ಕೀಲು ಸವೆತ ಇರುತ್ತೆ. ಇದಾಗೋದ್ರಿಂದ ಈಗ ಚಿಕ್ಕ ವಯಸ್ಸಲ್ಲಿ ಏನಾಗುತ್ತೆ ಅಂದರೆ, ಈಗ ಇಂಜುರಿ ಆಗುತ್ತೆ, ಸ್ಪೋರ್ಟ್ಸ್ ಮೆನ್ ಇರ್ತಾರೆ, ಕೆಲವೊಮ್ಮೆ ಇಂಜುರಿ ಅಂದರೆ ಫ್ರ್ಯಾಕ್ಚರ್ ಅಲ್ಲ, ಇಂಜುರಿ ಅಂದರೆ ಲಿಗಮೆಂಟ್ ಇಂಜುರೀಸ್ ಆಗ್ಬೋದು, ಮೆನಿಸ್ಕಸ್ ಟೇರ್ಸ್ ಅಂತ ಕರಿತೀವಿ, ಆ ಥರ ಆಗಿರುತ್ತೆ. ಅದು ಎಕ್ಸ್ರೇಲಿ ಕಾಣಲ್ಲ. ತುಂಬ ಸಲ ಇದನ್ನು ಮಿಸ್ ಮಾಡಿಬಿಡ್ತೀವಿ. ಅಂದರೆ ಆಸ್ ಎ ಆರ್ಥೋಪೆಡಿಕ್ ಡಾಕ್ಟರ್ಸ್ ನಾವು ಜಸ್ಟ್ ಎಕ್ಸ್ರೇ ಮಾಡಿ ನೋಡಿದಾಗ ಮಿಸ್ ಮಾಡ್ತೀವಿ. ಕೆಲವೊಮ್ಮೆ ಪೇಷಂಟ್ಸ್ ಎಕ್ಸ್ರೇ ಮಾಡಿಸ್ತಾರೆ, ಫ್ರ್ಯಾಕ್ಚರ್ ಇರಲ್ಲ, ಸೊ ಏನೂ ಇಲ್ಲ ಅಂತ ಆರಾಮಾಗಿ ಬೇರೆ ಕೆಲಸಗಳು ಶುರು ಮಾಡ್ತಾರೆ. ಈ ಥರ ಆದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಕೆಲಸ ಮಾಡುವಾಗ ನೋವು ಶುರುವಾಗುತ್ತೆ. ಸ್ವಲ್ಪ ಹೆವಿ ವರ್ಕ್ ಮಾಡೋ ಅಂಥವ್ರಿಗೆ ಏನಾಗುತ್ತೆ ಅಂದರೆ ಅವ್ರಿಗೆ ಕೆಲಸ ಮಾಡೋದು ಅದರ ಪರಿಶ್ರಮ ಅಷ್ಟೊಂದು ಹಾಕ್ಲಿಕ್ಕಾಗಲ್ಲ. ಅದರಿಂದ ಅವರ ಸೋಷಿಯೋ ಎಕಾನಮಿಕ್ ಸ್ಟೇಟಸ್ ಕಡಿಮೆ ಆಗಿ ಅವರು ಇನ್ನೂ ಬಡತನದ ರೇಖೆಯಲ್ಲಿ ಇನ್ನೂ ಕೆಳಗೋಗೋ ಚಾನ್ಸ್ ಇರುತ್ತೆ. ಅದ್ರ ಜೊತೆಗೆ ಸ್ಪೋರ್ಟ್ಸ್ ಪೀಪಲಲ್ಲಿ ಇಂಜುರಿ ಆದಾಗ ಅವ್ರಿಗೆ ಮತ್ತೆ ಸ್ಪೋರ್ಟ್ಸ್ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. ನಾನು ತುಂಬ ಸರಿ ನೋಡ್ತೀನಿ, ನಾನು as a sports medicine specialist ನಾನು ತುಂಬ ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಪೀಪಲೆಲ್ಲ ನಾನು ಟ್ರೀಟ್ ಮಾಡ್ತಾ ಇರ್ತೀನಿ. Even national level cricket players ಎಲ್ಲ ನನ್ನ ಪೇಷಂಟ್ಸ್ ಇದ್ದಾರೆ. ಸೊ ಅವರು ಪರ್ಫಾರ್ಮೆನ್ಸ್ ತುಂಬಾ ಕಡಿಮೆ ಆಗುತ್ತೆ. ಅವ್ರಿಗೆ ಒಂದು ಬೌಲಿಂಗ್ ಸ್ಪೀಡ್ ಮಾಡ್ತಿರ್ತವೆ, ಏನೋ ರನ್ನಿಂಗ್ ಇರುತ್ತೆ, ಒಂದು ಸೆಕೆಂಡ್ ಸ್ಲೋ ಆದರೆ ಅವರು ವರ್ಲ್ಡ್ ಕಪ್ ರೆಕಾರ್ಡ್ ಮಾಡೋ ಬದಲಿಗೆ ಸ್ಟೇಟಲ್ಲೂ ವಿನ್ ಆಗಲ್ಲ, ಅಷ್ಟು ಡಿಫ್ರೆನ್ಸ್ ಬರುತ್ತೆ. ಇದೆಲ್ಲ ಮಂಡಿಯ ಲಿಗಮೆಂಟ್ ಇಂಜುರೀಸಿಂದ ಆಗುತ್ತೆ. ತುಂಬ ಸವದವರಿಗೆ ಮಂಡಿ ಬದಲಾವಣೆ ಅಂತ ಮಾಡ್ತೀವಿ. ಮಂಡಿ ಬದಲಾವಣೆ ಮಾಡೋದಕ್ಕೆ ನಮ್ಮ ಹಾಸ್ಪಿಟಲ್ ನಾವು ರೊಬೋಟಿಕ್ ಟೆಕ್ನಾಲಜಿ ಅಂತ ಯೂಸ್ ಮಾಡ್ತೀವಿ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸ್ಡ್ ಟೆಕ್ನಾಲಜಿ. ಇದನ್ನು ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಹಾಸ್ಪಿಟ್ಲಲ್ಲಿ ಇನ್ಕಾರ್ಪೊರೇಟ್ ಮಾಡಿದ್ದೀವಿ. ಇದು ಬೆಳಗ್ಗೆ ಆಪ್ರೇಷನ್ ಮಾಡಿಸಿ ಸಂಜೆ ನಡೆಸ್ಬಿಡ್ತೀವಿ ಪೇಷಂಟು. ತುಂಬ ಜನ ಕೇಳಿರ್ತಾರೆ ಆಪ್ರೇಷನ್ ಮಾಡಿ ಒಂದು ತಿಂಗಳು ನಡೆಯೋಕ್ಕಾಗಲ್ಲ ಅಂತ. ಈಗ ಆಗಲ್ಲ, ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿರೋದ್ರಿಂದ ಈ ಥರ ರೊಬೋಟಿಕ್ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ಬೆಳಗ್ಗೆ ಆಪ್ರೇಷನ್ ಮಾಡಿ ಸಂಜೆ ಅಥವಾ ನೆಕ್ಸ್ಟ್ ಡೇ ನಡೆಸ್ಬಿಡ್ತೀವಿ. 3 ದಿವಸದಲ್ಲಿ ಮನೆಗೆ ಕಳಿಸ್ತೀವಿ. ಇಲ್ಲೇ ಒಬ್ಬರು ಪೇಷಂಟ್ ಬಂದಿದ್ದಾರೆ, ನೀವು ಆಮೇಲೆ ಅವ್ರನ್ನ ಓಡಾಡೋದು ನೋಡ್ಬೋದು. 3 ತಿಂಗಳಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ಇದ್ರ ಜೊತೆಗೆ ಒಂದು ಟ್ರೈಸೆರಾ ಅಂತ ಒಂದು ನಮ್ಮ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಹೊಸ ಟೆಕ್ನಾಲಜಿ ತೊಗೊಂಬಂದಿದ್ದೀವಿ. ಇದು ಕೀ ಹೋಲ್ ಆಪ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಇದರಿಂದ ತುಂಬ ಜನ ಸ್ಪೋರ್ಟ್ಸ್ ಪೀಪಲ್ಗಳು ಇದನ್ನು ಉಪಯೋಗಿಸ್ಕೊಂಡಿದ್ದಾರೆ. ನಾನು ಸ್ವಲ್ಪ ಹೆಸರು ಹೇಳೋದಾದರೆ ನಮ್ಮ national level football player Aditya Mohan ಅಂತ, ಅವ್ರಿಗೆ ಒಂದು ಮಂಡಿ ಚಿಕಿತ್ಸೆ ಮಾಡಿದೆ. ಅವರು ಈ ಸತಿ ನಮ್ಮ ಸಂತೋಷ್ ಟ್ರೋಫಿಯೆಲ್ಲ ಆಡಿ ನಮ್ಮ ಕರ್ನಾಟಕನ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸಂತೋಷ್ ಟ್ರೋಫಿಗೆ, ಸಂತೋಷ್ ಟ್ರೋಫಿ ಅಂದರೆ ಕ್ರಿಕೆಟ್ನ ರಣಜಿ ಇದ್ದಾಗೆ, ಸೊ ಫುಟ್ಬಾಲ್ನ ಸಂತೋಷ್ ಟ್ರೋಫಿ ಅಲ್ಲಿ ನಮ್ಮ ಕರ್ನಾಟಕ ಗೆಲ್ಲಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ಪ್ರತೀಕ್ ಶರ್ಮಾ ಅಂತ ಒಬ್ಬರು table tennis player, India number 1, ಅವ್ರಿಗೂ ಈ ಥರ ಮಂಡಿ ಆಗಿ ಈ ಥರ ಟ್ರೈಸೆರಾ ಟೆಕ್ನಾಲಜಿಯಿಂದ ಆಪ್ರೇಷನ್ ಮಾಡಿ ಚೆನ್ನಾಗಿ ಗುಣಮುಖರಾಗಿದ್ದಾರೆ.
Today we are gathering at our hospital to present ourselves for the robotic knee replacement surgeries. As Dr. Nataraj told, we are introducing the robotic knee surgeries for first time in Karnataka, and the robotics which we are launching also, it's completely automated robot, which is first time in Karnataka. Also we have something called as Trisera, that is also first time in Karnataka. Coming to our hospital, we are state-of-art hospital with most advanced technologies in all other departments, including our ICU as well as our cath lab, which is first time in India. We request all the patients and all the beneficiaries take benefit out of it at a cost-effective price, and we welcome all of you to experience in our hospital a world-class technology.